ಹೊಸ ಮನೆ ಕಟ್ಟೋದು ಒಂದು ಸುಂದರ ಕನಸು. ಆದರೆ ಆ ಕನಸನ್ನು ನಾವು ವಾಸ್ತುಶಾಸ್ತ್ರದ ಪ್ರಕಾರನೇ ನಿರ್ಮಾಣ ಮಾಡ್ಕೋಬೇಕು. ಹೊಸ ಮನೆ ಕಟ್ಟೋ ಪ್ಲ್ಯಾನ್ ಏನಾದರೂ ಇದೆಯಾ? ಇದ್ದರೆ ಈ ಐದು ವಾಸ್ತು ವಿಷಯಗಳನ್ನ ದಯವಿಟ್ಟು ಯಾರೂ ಮರಿಲೇಬೇಡಿ. ವಾಸ್ತು ಅನ್ನೋದು ಮನೆಗೆ ತುಂಬ ಇಂಪಾರ್ಟೆಂಟು. ಮನೆ ಅನ್ನೋದು ಒಂದು ಎಲ್ಲರ ಪ್ರತಿಯೊಬ್ಬ ಮನುಷ್ಯನ ಒಂದು ಕನಸಾಗಿರುತ್ತೆ. ಆ ಕನಸಿಗೆ ಎಷ್ಟೆಲ್ಲ ಪರಿಶ್ರಮ ಹಾಕಿರ್ತಾರೆ, ಎಷ್ಟೆಲ್ಲ ಕನಸುಗಳನ್ನ ಕಟ್ಕೊಂಡಿರ್ತಾರೆ, ಅದನ್ನು ನನಸು ಮಾಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರಿಗೂ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದರೆ ನಾವು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯನ್ನು ನಿರ್ಮಾಣ ಮಾಡಬೇಕು ಮತ್ತು ಗೃಹ ಪ್ರವೇಶದಲ್ಲಿ ಕೆಲವು ನಿಯಮಗಳನ್ನ ಪಾಲಿಸೋದು ತುಂಬಾ ಮುಖ್ಯ ಆಗುತ್ತೆ. ಮೊದಲನೇದಾಗಿ, ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಮುಖ್ಯ ಬಾಗಿಲು ಬರಬೇಕು. ವಾಸ್ತು ಪ್ರಕಾರ ಮನೆಯ ಮುಖ್ಯ ದಿಕ್ಕು ಉತ್ತರ ಅಥವಾ ಪೂರ್ವ ಆಗಿರಬೇಕು. ಮುಖ್ಯ ದ್ವಾರಕ್ಕೆ ಇದು ಉತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ಮನೆಯ ಬಾಗಿಲು, ಮುಖ್ಯ ದ್ವಾರ ಈ ದಿಕ್ಕಿಗೆ ಮುಖ ಮಾಡುವಂತೆ ನಾವು ನೋಡ್ಕೊಳ್ಬೇಕು. ಇದು ವಾಸ್ತು ಪ್ರಕಾರ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ಯಾವಾಗ ಅಂದರೆ ಆವಾಗ ಗೃಹ ಪ್ರವೇಶನ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಒಳ್ಳೆಯ ನಮ್ಮ ರಾಶಿ ಫಲಕ್ಕೆ ಮನೆಯ ಯಜಮಾನ್ರೇನಿರ್ತಾರೆ ಅವರ ಹೆಸರು ಬಲಕ್ಕೆ ಆ ಡೇಟ್ ಆಗಿ ಬರುತ್ತಾ ಅಂತ ನಾವು ತಿಳ್ಕೊಂಡು ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗೃಹ ಪ್ರವೇಶನ ಮಾಡಬೇಕು. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಡೇಸ್ ಅಂದರೆ ಗುರುವಾರ, ಶುಕ್ರವಾರ ಮತ್ತು ಭಾನುವಾರ ಅತ್ಯುತ್ತಮ ಮಂಗಳಕರ ಅಂತ ಪರಿಗಣನೆ ಮಾಡ್ತಾರೆ. ಇಷ್ಟು ನಾವು ನೆನಪಲ್ಲಿಟ್ಕೊಂಡು ಗೃಹ ಪ್ರವೇಶನ ಮಾಡಬೇಕಾಗತ್ತೆ. ವಾಸ್ತು ದೋಷನ ನಾವು ಸರಿಪಡಿಸ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಜೊತೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ. ಆದರೆ ಕಾಲ ಬದಲಾದಂತೆ ಆಧುನಿಕತೆಯ ಹೆಸರಲ್ಲಿ ಹೊಸ ಮನೆಗಳನ್ನ ಪ್ರವೇಶಿಸುವಾಗ ಅನೇಕರು ವಾಸ್ತು ನಿಯಮಗಳನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ವಾಸ್ತುದೋಷವು ಕುಟುಂಬದ ಸದಸ್ಯರ ಮೇಲೆ ಸಾಕಷ್ಟು ಪರಿಣಾಮನ ಬೀಡ್ ಬೀರುತ್ತೆ. ಸೊ ಅದರಿಂದ ನಾವು ಈ ವಿಷಯಗಳನ್ನ ನೆನಪಲ್ಲಿಟ್ಕೋಬೇಕಾಗತ್ತೆ. ಮುಖ್ಯವಾದ ಇನ್ನೊಂದು ವಿಷಯ ಏನಂದರೆ ಬಾಗಿಲಿಗೆ ಗಣೇಶನ ಮಹತ್ವ. ಹೌದು, ಹೊಸ ಮನೆಯಲ್ಲಿ ಮಾತ್ರವಲ್ಲದೆ ಮನೆಯಲ್ಲೂ ಕೂಡ ದೇವರನ್ನು ಪೂಜಿಸೋದರಿಂದ ಯಾವಾಗಲೂ ಧನಾತ್ಮಕ ಶಕ್ತಿ ತುಂಬಿರುತ್ತೆ. ಹೊಸ ಮನೆಗೆ ಪ್ರವೇಶಿಸುವ ಮೊದಲು ಗಣೇಶನನ್ನು ಪೂಜಿಸಿ ಬಾಗಿಲಲ್ಲಿ ಗಣೇಶನ ಚಿತ್ರವಿದ್ದರೆ ಒಳ್ಳೆಯದು. ಹೀಗೆ ಮಾಡೋದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತೆ, ಜೊತೆಗೆ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಜೊತೆಗೆ ದೃಷ್ಟಿ ಗಣೇಶನ ಕೂಡ ಮನೆಯ ಅಕ್ಕಪಕ್ಕ ಮುಂದೆ ದೃಷ್ಟಿ ಗಣೇಶನನ್ನು ಇಡ್ತಾರೆ. ಇದರಿಂದ ಏನೇ ದೃಷ್ಟಿದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಇದು ವಾಸ್ತುದೋಷದ ಅತಿ ಮುಖ್ಯವಾದ ಒಂದು ವಿಷಯ ಅಂತ ಹೇಳ್ಬೋದು.
ಹೊಸ ಮನೆ ಪ್ರವೇಶಿಸುವಾಗ ಮೊದಲು ಯಾವುದೇ ವಾಸ್ತುದೋಷ ಇದ್ದರೆ ಅದನ್ನು ನಾವು ಪರಿಶೀಲನೆ ಮಾಡಿಕೊಂಡು ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಯಾವುದೇ ದೋಷಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಭವಿಷ್ಯದಲ್ಲಿ ಸಾಕಷ್ಟು ತೊಂದರೆಗಳು, ಸಮಸ್ಯೆಗಳು ಕೂಡ ಕಡಿಮೆ ಆಗತ್ತೆ. ನಾವು ಮನೆಗೆ ಹಾಗಿರಬೇಕು ಹೀಗಿರಬೇಕು ಅಂತ ಎಷ್ಟೇ ಮಾಡ್ರನ್ ಲುಕ್ ಕೊಟ್ಟರೂ ಕೂಡ ಅದಕ್ಕೆ ವಾಸ್ತು ಪ್ರಕಾರನೇ ಇರಬೇಕು. ವಾಸ್ತು ಪ್ರಕಾರ ಯಾವ್ಯಾವುದು ದೇವ್ರ ಮನೆ ಆಗಲಿ, ಅಡುಗೆ ಮನೆ ಆಗಲಿ, ಎಲ್ಲೆಲ್ಲಿ ಬರಬೇಕು, ಕುಬೇರ ಮೂಲೆ ಆಗಲಿ, ಅಲ್ಲಿ ಏನು ಬರಬೇಕೋ ಅದೇ ಬರಬೇಕು. ಸೊ ಈ ರೀತಿ ನೋಡ್ಕೊಂಡಾಗ ಯಾವುದೇ ತೊಂದರೆ ಆಗೋದಿಲ್ಲ. ಟ್ರೆಡಿಷ್ನಲ್ ಲುಕ್ ಜೊತೆಗೆ ವಾಸ್ತು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಮೊದಲು ಪಡಿಬೋದು. ಹಾಗೆ ನಾನು ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಮರೀದೆ ತಿಳಿಸಿ. Thank you, thank you for watching. Take care, bye.